ಬೇಕೇ ಬೇಕು, ನ್ಯಾಯ ಬೇಕು, ಸರಾಯಿ ಬೇಡ, ಶಿಕ್ಷಣ ಬೇಕು.
ಇದು ಸರ್ಕಾರ ಹೇಳ್ತದೆ, ಈ ದೇಶದಲ್ಲಿ ಪ್ರತಿಯೊಬ್ಬರಿಗೆ ಒಂದ್ ದಿನಕ್ಕೆ 600 ರೂಪಾಯಿ ಸಿಗ್ಬೇಕಂತ. ಇಲ್ಲಿ ನೀವು ಇಷ್ಟು ಮಂದಿ ಬಂದಿದಾರ, ನಮ್ಗೆ ಯಾರ ಕೈನ 600 ರೂಪಾಯಿ ಕೂಲಿ ಸಿಗ್ತಾ ಇದಾವ? ಸರ್ಕಾರ ನಮ್ಮ ಹತ್ರ ಕಳತನ ಮಾಡ್ತಾ ಇದೆ. 600 ರೂಪಾಯಿ ಬದಲು ನಮ್ಗೆ ಉದ್ಯೋಗ ಖಾತ್ರಿಯಲ್ಲಿ 350 ಕೊಡೋದು, ಹೊಲ ಕೆಲ್ಸಕ್ಕೆ ಹೋಗ್ತೆ 200, 100, 300 ಕೊಡೋದು.
ಅಪೌಷ್ಟಿಕತೆ ತೊಲಗಿಸಲಿಕ್ಕೆ ಸರ್ಕಾರದ ಪ್ಲ್ಯಾನ್ ತುಂಬ ನಿರ್ಲಕ್ಷ್ಯ ಪ್ಲ್ಯಾನ್ ಇದೆ.
ಹಂಗೆ ಅಲ್ಲಿ ಬಾತ್ರೂಮ್ ಕುಂದ್ರಕಿಲ್ರಿ, ಇಂಟ್ರಲ್ ಮಾಡಕ್ಕಿಲ್ರಿ. ಈಗ 10ನೇ ಕ್ಲಾಸ್ ಹುಡುಗರು ಎಲ್ಲಿ ಬೈಟ ಹೊರಗೆ ಜಾಗ ಇಲ್ರಿ, ಎಲ್ಲಿ ಮಾಡಬೇಕು?
ಮೆರವಣಿಗೆ ಹೊರಟಿದ್ದೇವೆ.
eedina.com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ಸರ್ಕಾರಿ ಶಾಲೆಗಳಲ್ಲಿ ಶಿಕ್ಷಣದ ಗುಣಮಟ್ಟವನ್ನು ಹೆಚ್ಚಳ ಮಾಡೋದಕ್ಕೆ ಕ್ರಮವನ್ನು ಕೈಗೊಳ್ಳಬೇಕು. ಕಲ್ಯಾಣ ಕರ್ನಾಟಕದಲ್ಲಿ ಖಾಲಿ ಇರೋ ಸಾವಿರಾರು ಶಿಕ್ಷಕರ ಹುದ್ದೆಗಳಿಗೆ ನೇಮಕವನ್ನ ಮಾಡಬೇಕು ಹಾಗೂ ಮಕ್ಕಳಲ್ಲಿನ ಅಪೌಷ್ಟಿಕತೆ ಹಾಗೂ ರಕ್ತಹೀನತೆಯನ್ನ ಹೋಗಲಾಡಿಸೋದಕ್ಕೆ ಯೋಜನಾಬದ್ಧ ಕಾರ್ಯಕ್ರಮವನ್ನ ರೂಪಿಸಬೇಕು ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಪ್ರಗತಿಪರ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿ ಸದಸ್ಯರು ರಾಯಚೂರಿನ ಜಿಲ್ಲಾ ಕ್ರೀಡಾಂಗಣದ ಆವರಣದಲ್ಲಿ ಶನಿವಾರ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನ ಆರಂಭ ಮಾಡಿದ್ದಾರೆ. ಮೂಲಭೂತ ಹಕ್ಕುಗಳಿಗಾಗಿ ಒತ್ತಾಯಿಸಿ ಅನೇಕ ಪ್ರತಿಭಟನೆಗಳನ್ನ ಮಾಡಿದ್ರೂ ಸರ್ಕಾರ ಬೇಡಿಕೆಗಳನ್ನ ಈಡೇರಿಸುವಲ್ಲಿ ವಿಫಲ ಆಗಿದೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಸಾರ್ವಜನಿಕ ಸಮಸ್ಯೆಗಳಿಗೆ ಸ್ಪಂದನೆ ನೀಡದ ಕಾರಣ ಪ್ರತಿಭಟನೆಯನ್ನ ನಡೆಸಬೇಕಾಗಿದೆ ಅಂತ ಪ್ರತಿಭಟನಾಕಾರರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಇದು ಸ್ಟ್ಯಾಟಿಸ್ಟಿಕ್ಸ್ ಹೆಂಗಿದು 30 ಲಕ್ಷ ಇದೆ ಅಂತ ತಮ್ಗೆ ಕೊಟ್ಟಿದ್ದು ಡಾಕ್ಯುಮೆಂಟ್ಸ್ ಅಲ್ಲಿ ಇದೆ ಸರ್. ಸೊ ದಯಮಾಡಿ ನಮ್ಗೆ ಈ ಊರಲ್ಲಿ ಇದು ಒಂದ್ ಮಾಡಿದೀವಿ, ಆ ಊರಲ್ಲಿ ಒಂದ್ ಮಾಡಿದೀವಿ, ಈ ಸಮಸ್ಯೆ ಹಂಗ್ ಬಗೆಹರಿಸಂಗಿಲ್ಲ ಸರ್. ದಯಮಾಡಿ ಇದಕ್ಕೆ ಒಂದ್ ದೊಡ್ಡ ಮಟ್ಟದಲ್ಲಿ ಸರ್ಕಾರದಿಂದ ಒಂದ್ ಪ್ಲಾನ್ ಆಗ್ಬೇಕು. ನಾವು ಪದೇ ಪದೇ ಅದೇ ಹೇಳ್ತಾ ಇರೋದು ಸರ್. ಇದು 1000 ಮಂದಿಗೆ ಇದು ಮಾಡಿದೀವಿ, 500 ಮಂದಿಗೆ ಇದು ಮಾಡಿದೀವಿ, 4 ಮಂದಿಗೆ ಟ್ಯಾಬ್ಲೆಟ್ ಕೊಟ್ಟಿದೀವಿ, ಇದು 30 ಲಕ್ಷ ಮಂದಿ ಸರ್. ನಾವು ಸರ್ ಇವತ್ತು ತಮ್ಗೆ ಮೆಮೊರಂಡಮ್ ಕೊಡ್ತಾ ಇರೋದು, ಇವತ್ತಿನಿಂದ ನಮ್ದು ಅನಿರ್ದಿಷ್ಟ ಸತ್ಯಾಗ್ರಹ ಸ್ಟಾರ್ಟ್ ಆಗ್ತದೆ 30ನೇ ತಾರೀಕು ತನಕ ಸರ್. ನಾವು ಸರ್ಕಾರದ್ದು ಒಂದ್ ನಿರ್ದಿಷ್ಟ ಉತ್ತರ ಸಲುವಾಗಿ ತಮ್ಮ ಮುಖಾಂತರ ಕಾಯ್ತೀವಿ ಸರ್. 30ನೇ ತಾರೀಕು ತನಕನು ನಮ್ಗೆ ನಿರ್ದಿಷ್ಟ, ನಮ್ಗೆ ಸಂತೋಷ ಆಗುವಂತೂ ನಮ್ಗೆ ಉತ್ತರ ಸಿಕ್ಕಿಲ್ಲ ಅಂತೆ 30 ನಂತರ ನಾವು ಮತ್ತೆ ಡಿಕ್ಲೇರ್ ಮಾಡ್ತೀವಿ, ನಾವು ಮುಂದೆ ಈ ಸತ್ಯಾಗ್ರಹದಲ್ಲಿ ಏನ್ ಮಾಡ್ತೀವಿ ಅಂತ.
ಸೇರಿದ್ದೀರಾ ಇವತ್ತು. ಸೊ ಮುಂದಿನ ದಿನದಲ್ಲಿ ತಮ್ಮೆಲ್ಲರ ಸಹಭಾಗಿತ್ವದೊಂದಿಗೆ ಈ ಜಿಲ್ಲೆನ ಮತ್ತೆ kalyana karnataka, ನಾನು ಬರೀ ಈ ಜಿಲ್ಲೆ ಬಗ್ಗೆ ಅಷ್ಟೇ ನಾನು ಹೇಳಕ್ಕೆ ಸಾಧ್ಯ. ಸೊ ಕಲ್ಯಾಣ ಕರ್ನಾಟಕದಲ್ಲಿ ಒಂದು ಪ್ರಮುಖ ಜಿಲ್ಲೆಯಾದ ರಾಯಚೂರು ಇನ್ನೂ ನಾವು ಉತ್ತುಂಗಕ್ಕೆ ತಗೊಂಡು ಹೋಗ್ತೀವಿ. ಮತ್ತೆ ಎಲ್ಲ 4 ಅಂಶಗಳ ಮೇಲೆ ನಾನು ಜಿಲ್ಲಾ ಪಂಚಾಯತ್ ಸಿಇಒ ಅವರು, ನಮ್ಮೆಲ್ಲ ಜನಪ್ರತಿನಿಧಿಗಳ ಸಹಯೋಗದೊಂದಿಗೆ ನಮ್ಮೆಲ್ಲ ಅಧಿಕಾರಿಗಳನ್ನು ನಾವು ಕೆಲಸ ತಗೊಂಡು ನಾವು ಇನ್ನೂ ಉತ್ತಮ ಮಾಡ್ತೀವಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಜೊತೆಗೆ ನಿರಂತರವಾಗಿ ಏನು ತಮ್ಮ ಸಂಘಟನೆಗಳು ನಮ್ಮನ್ನ ಪ್ರತಿನಿತ್ಯ ಇದೇ ತರ ನಮ್ಗೆ ನೀವೆಲ್ಲ ಒಂದು ಹೇಳ್ತಾ ಇದ್ದೀರಾ ಮಾಡಿ ಮಾಡಿ ಅಂತ. ಸೊ ಇದೂನು ನಮ್ಗೆ ಇನ್ನೂ ಚೆನ್ನಾಗಿ ಮಾಡ್ಬೇಕು.
ಎಷ್ಟು ಬೇಕು ಒಂದ್ ಮನುಷ್ಯಗೆ ಬದುಕಕ್ಕೆ? 18,000. ಹೌದಾ? 18,000ಕ್ಕೆ 30 ದಿನ ಲೆಕ್ಕ ಇಲ್ವಾ? ನೀವು ಭಾಗ ಮಾಡ್ರಿ, ಎಷ್ಟಾಗದಮ್ಮ? ಒಂದ್ ದಿನಕ್ಕೆ 600 ರೂಪಾಯಿ. ಇದು ಸರ್ಕಾರ ಹೇಳ್ತದೆ, ಈ ದೇಶದಲ್ಲಿ ಪ್ರತಿಯೊಬ್ರಿಗೆ ಒಂದ್ ದಿನಕ್ಕೆ 600 ರೂಪಾಯಿ ಸಿಗ್ಬೇಕಂತ. ಇಲ್ಲಿ ನೀವು ಇಷ್ಟು ಮಂದಿ ಬಂದಿದಾರ, ನಮ್ಗೆ ಯಾರ ಕೈನ 600 ರೂಪಾಯಿ ಕೂಲಿ ಸಿಗ್ತಾ ಇದ್ದಾವ? ಸೊ ಅದಕ್ಕೆ ನಾವು ಯಾಕೆ ಬಂದಿದೀವಿ? ಸರ್ಕಾರ ನಮ್ಮ ಹತ್ರ ಕಳತನ ಮಾಡ್ತಾ ಇದೆ. 600 ರೂಪಾಯಿ ಬದಲು ನಮ್ಗೆ ಉದ್ಯೋಗ ಖಾತ್ರಿಯಲ್ಲಿ 350 ಕೊಡೋದು, ಹೊಲ ಕೆಲ್ಸಕ್ಕೆ ಹೋಗ್ತೆ 200, 100, 300 ಕೊಡೋದು. ಈ ನಮ್ದು ಏನ್ ಕೂಲಿ ಎಲ್ಲ ಕಳತನ ಮಾಡಕತ್ತಾರ, ಅದು ನಿಂದು ನಮ್ಗೆ ಹೆಚ್ಚಿಗೆ ಕೆಲ್ಸ ಕೊಡ್ರಿ, ನಮ್ ಮಕ್ಕಳಿಗೆ ಊಟ ಕೊಡ್ರಿ ಅಂತ. ಸರ್ಕಾರಕ್ಕೆ ಏನ್ ನಾವು ದೊಡ್ಡ ಅವ್ರ ಖಜಾನೆ ನಿಂದು ಕೇಳಕ್ ಬಂದಿಲ್ಲ. ನಮ್ಮೆಲ್ಲಾರ ಕೂಲಿ ಏನ್ ಲೂಟಿ ಮಾಡಕತ್ತಾರ ಅದನ್ನು ನಮ್ಮ ಲೆಕ್ಕ ಇಲ್ಲಮ್ಮ. 600 ರೂಪಾಯಿ ಸರ್ಕಾರ ಲೆಕ್ಕ. ಒಂದ್ ಮನುಷ್ಯಕ್ಕೆ ಬದುಕಕ್ಕೆ ಒಂದ್ ದಿನಕ್ಕೆ 600 ರೂಪಾಯಿ ಸಿಗ್ಬೇಕಂತ. ಈ ಎಷ್ಟು ಸರ್ಕಾರಿ ಡಿಪಾರ್ಟ್ಮೆಂಟ್ಗಳಿದೋ ಇದರಲ್ಲಿ ಕೆಲಸ ಮಾಡಿದವ್ರು ಯಾರ ಸಂಬಳ 18,000ಕ್ಕಿಂತ ಕಡಿಮೆ ಇಲ್ಲ. ನಮ್ ಜೊತೆ ಯಾಕೆ ಹಿಂಗ ಅನ್ಯಾಯ? ನಮ್ ಕೂಲಿ ಯಾಕೆ 600 ರೂಪಾಯಿ ಇಲ್ಲ? 600 ಇರ್ಲಿ, ನಾವು ಇಲ್ಲಿ ಬಿಸಿಲಲ್ಲಿ ರಾಯಚೂರು ಬರೋದ್ ಬಿಟ್ಬಿಡ್ತೀವಿ. ನಮ್ಮ ಮಕ್ಕಳಿಗೆ ನಾವೇ ಊಟ ಕೊಡ್ತೀವಿ ಇಲ್ವಾ? ಸರ್ಕಾರ ಏನ್ ಕೊಡೋದು? ನಮ್ ಕೂಲಿ 600 ರೂಪಾಯಿ ಕೊಡ್ಸ್ರಿ, ನಮ್ ಮಕ್ಕಳಿಗೆ ನಾವು ಊಟ ಕೊಡ್ತೀವಿ, ನಮ್ ಹುಡುಗಿರಿಗೆ ನಾವು ಚೆನ್ನಾಗಿ ಊಟ ಮಾಡಿಸ್ತೀವಿ, ಎಲ್ಲ ನಾವು ಮಾಡಿಸ್ತೀವಿ.
ಕಳೆದ 2 ವರ್ಷದಿಂದ ನಾವು ಈ ಹೋರಾಟಗಳನ್ನು ಮಾಡ್ತಾ ಬರ್ತಾ ಇದ್ದೀವಿ. ಮೊದಲಿನ ಸರ್ಕಾರ ನಮಗೆ ಮಾತು ಕೇಳಂಗಿಲ್ಲ, ಅವ್ರು ಸರಿ ಇಲ್ಲ ಅಂತೇಳಿ ಈಗೇನು ಆಡಳಿತ ಮಾಡ್ತಾರೆ ಈ ಸರ್ಕಾರದವ್ರು ಹೇಳಿದ್ರು, ನಮಗೂ ಹಂಗೆ ಅನಿಸ್ತದು. ಯಾಕಂದ್ರೆ ಅವರು ಮೊದಲಿನ ಸರ್ಕಾರದವ್ರು ನಮಗೆ ಟೆಂಟ್ಗೆ ಬಂದು ಏನು ನಮ್ಮ ಅಹವಾಲು ಕೇಳ್ತಿದ್ದಿಲ್ಲ ಅವರು. ಇವರು ಬಂದು ನಮ್ಮ ಟೆಂಟಲ್ಲಿ ಬಂದು ನಾವು ಕೆಲಸ ಮಾಡ್ಕೊಡ್ತೀವಿ, ನೀವೇನು ಚಿಂತೆ ಮಾಡಬೇಡ್ರಿ, ಈ ಹೋರಾಟ ಹಿಂದೆ ತಕೋರಿ ಅಂತೇಳಿ ನಮಗೆ ಕಳೆದ ಜನವರಿಯಲ್ಲಿ ನಾವು ಹೋರಾಟ ಮಾಡ್ದಾಗ ಹೇಳಿದ್ರು. ಹಾಗಾಗಿ ನಾವೇನು ಮಾಡ್ತೀವಿ, ಅವ್ರ ಮೇಲೆ ಒಂದು ವಿಶ್ವಾಸ ಇಟ್ಕೊಂಡು ಹೋರಾಟವನ್ನು ಹಿಂದೆ ತಗೊಂಡ್ವಿ. ಆ ಸರ್ಕಾರ ಇನ್ನೂ ಬೇಕಾಗಿತ್ತು, ಇವ್ರು ಭರವಸೆ ಕೊಟ್ಟರು ನಮಗೆ, ನಮ್ಮ ಹೆಣ್ಮಕ್ಳು ಇವ್ರಿಗೆಲ್ಲ ಓಟ್ ಹಾಕ್ಸಿದ್ವಿ ನಾವು. ಮೊದ್ಲಿನ ಸರ್ಕಾರ ಚಲೋ ಇಲ್ರೋ, ಇವ್ರಿಗೆ ಯಾರು ಓಟ್ ಹಾಕ್ಬೇಡ್ರ ಅಂತ ಹಳ್ಳಿ ಹಳ್ಳಿ ತಿರುಗಿ ನಾವೆಲ್ಲ ನಮ್ಮ ಜನ ಎಲ್ಲ ಬೆಂಬಲ ಕೊಟ್ಟರು. ಆಮೇಲೆ ಪ್ರತಿಯೊಬ್ಬರೂ ಮಹಿಳೆಯರನ್ನು ಕೂಡ ಹೌದು ಮೊದ್ಲಿನ ಸರ್ಕಾರ ಸರಿ ಇಲ್ಲ, ಇವ್ರು ಏನೋ ಒಂದು ಒಳ್ಳೇದು ಮಾಡ್ತಾರೆ ನಮ್ಮ ಮಕ್ಕಳಿಗೆ ನಮ್ಮ ಕುಟುಂಬಗಳಿಗೆ ಅಂತೇಳಿ ಹೌದು, ಈ ಸರ್ಕಾರನ ಗೆಲ್ಲಿಸಿದ್ರು ಅವರು. ಆದರೆ ಸರ್ಕಾರ ಗೆಲ್ಲಿಸಿದ ಮೇಲೆ ಭರವಸೆಗಳನ್ನು ಕೊಡ್ತಾನೆ ಬಂತು, ನಮ್ಮ ಮಾತು ಕೇಳ್ತಾ ಇಲ್ಲ ಅನ್ನುವಂಥದ್ದು ಒಂದು ಏನು ಹೆಣ್ಮಕ್ಳಲ್ಲಿ ಒಂದು ರೋಷ ಉಕ್ಕಿ ಬರ್ತಾ ಇದೆ.
ನಾವೆಲ್ಲಿ ಹೋಗಬೇಕು ಕೂಲಿಯವರು ನಾವು ಕೇಳಯ್ಯ, ಕೂಲಿಯವರು ನಾವು ಕೇಳಯ್ಯ. ಸರ್ಕಾರದವರು ನಮಗ ಯಾವ ಬಟ್ಟೆ ಕೊಡ್ತಾರವ್ವ, ಪಾಠ ಪುಸ್ತಕ ಕೊಡ್ತಾರವ್ವ, ಮಧ್ಯಾಹ್ನೊತ್ತಿನಲ್ಲಿ ಬಿಸಿ ಊಟ ಕೊಡ್ತಾರವ್ವ, ಮಧ್ಯಾಹ್ನೊತ್ತಿನಲ್ಲಿ ಬಿಸಿ ಊಟ ಕೊಡ್ತಾರವ್ವ.
ಇಡೀ ರಾಜ್ಯಾದ್ಯಂತನೇ ಎಲ್ಲ ಜಿಲ್ಲೆಯಿಂದನೂ ನಾವು ಮಹಿಳೆಯರೆಲ್ಲ ಮೂಲೆ ಮೂಲೆಯಿಂದನೂ ಮಹಿಳೆಯರೆಲ್ಲ ಬಂದು ಹೋರಾಟ ಮಾಡ್ತಾ ಇದೀವಿ. ನಮ್ಮ ಮಕ್ಳ ಸಲುವಾಗಿ, ಮಕ್ಳ ಭವಿಷ್ಯದ ಸಲುವಾಗಿ ಹೋರಾಟ ಮಾಡ್ತಾ ಇದೀವಿ. ಅದರಲ್ಲಿ ಎಸ್ಪೆಷಲಿ ಗರ್ಭಿಣಿಯರು, ಬಾಣಂತಿಯರ್ದು, ಮಹಿಳೆಯರ ಸಲುವಾಗಿ ಮಾತಾಡೋಕೆ ಇಷ್ಟಪಡ್ತೀನಿ. ಪ್ರತಿಯೊಂದು ಜಿಲ್ಲಾ ಆಸ್ಪತ್ರೆ ಇರ್ಬೋದು, ತಾಲೂಕು ಆಸ್ಪತ್ರೆ ಇರ್ಬೋದು, ನಾವೇನು ಆಸ್ಪತ್ರೆಗೆ ಚೆಕಪ್ಪಿಗೆ ಅಂತಂದು ಕರ್ಕೊಂಡು ಹೋದಾಗೆ ಆಸ್ಪತ್ರೆಯಲ್ಲಿ ವೈದ್ಯರೇ ಇರಲ್ಲ, ಬರೀ ನರ್ಸ್ಗಳು ಒಂದೇ ಇರ್ತಾರೆ. ನರ್ಸ್ಗಳು ಒಂದೇ ಇದ್ದಾಗ ಹೆಂಗ್ ಟ್ರೀಟ್ಮೆಂಟ್ ಕೊಡೋಕ್ಕಾಗುತ್ತೆ? ಆಗಲ್ಲ. ಮತ್ತೆ ಡಾಕ್ಟ್ರ್ ಇದ್ದಾಗನೇ ಹೋಗ್ಬೇಕಂದ್ರೆ ಕಾಯ್ಬೇಕು, ಅವ್ರು ಬರೋದೇ ಇಲ್ಲ. ಇವತ್ತು ಬರ್ಲಿಲ್ಲ ಅಂದ್ರೆ ಮತ್ತೆ ನಾಳೆ ಬರ್ತಾರಮ್ಮ, ನಾಳೆ ಬರ್ರಿ ಅಂತಾರೆ. ಮತ್ತೆ ನಮಗೆ ಇದ್ದೂರಲ್ಲಿ ಆಸ್ಪತ್ರೆ, ಜಿಲ್ಲಾ ಆಸ್ಪತ್ರೆ, ತಾಲೂಕು ಆಸ್ಪತ್ರೆ ಇದ್ರೂನು ವೈದ್ಯರು ಸರಿಯಾದ ಟೈಮಿಗೆ ಇರೋದೇ ಇಲ್ಲ. ಹಂಗಾಗಿ ಮತ್ತೆ ನರ್ಸೇ ನಮಗೆ ಟ್ರೀಟ್ಮೆಂಟ್ ಕೊಡ್ತಾರೆ. ಇಂಜೆಕ್ಷನ್ ಮಾಡಿಸ್ಕೊಳ್ಳೋದು, ಟ್ಯಾಬ್ಲೆಟ್ ತಗೊಳ್ಳೋದು, ಬರೋದು, ಇದೇ ವ್ಯವಸ್ಥೆ ಆಗ್ತದೆ. ಎಷ್ಟೋ ತಾಯಂದಿರು ಡೆತ್ ಆಗಿದ್ದಾರೆ. ಗರ್ಭಿಣಿ ಸ್ತ್ರೀಯರಿರ್ಬೋದು, ಶಿಶು ಮರಣ ಇರ್ಬೋದು, ಸಾಕಷ್ಟು ಕುಟುಂಬದಲ್ಲಿ ಈ ತಾಯಂದ್ರು ಕಳ್ಕೊಂಡು, ಮಕ್ಳು ಕಳ್ಕೊಂಡು ನಷ್ಟ ಅನುಭವಿಸ್ತಾ ಇದ್ದಾರೆ, ಕಷ್ಟನೂ ಅನುಭವಿಸ್ತಾ ಇದ್ದಾರೆ. ವ್ಯವಸ್ಥೆಗೆ ಅಂದ್ರೆ ಈಗ ನಮ್ಮ ಮಕ್ಕಳು ಸ್ಕೂಲಲ್ಲಿ ಓದ್ತಾ ಇರ್ತಾರೆ, ಎಷ್ಟೋ ಮಕ್ಕಳು ವಿದ್ಯಾವಂತರೇ ಆಗ್ತಾ ಇರಲ್ಲ. ಅದು ಮಕ್ಕಳು ತಪ್ಪಲ್ಲ, ಸರಿಯಾದ ಟೈಮಿಗೆ ಟೀಚರ್ಸ್ ಇರಂಗಿಲ್ಲ. ಅಂದ್ರೆ ಎಲ್ಲ ಸಬ್ಜೆಕ್ಟಿಗೂ ಟೀಚರ್ಸ್ ಬೇಕು. ಈಗ ಮ್ಯಾಥ್ಸ್ ಮಾಡೋರು ಕನ್ನಡ ಟೀಚರು ಆಗಿ ಕೆಲಸ ಮಾಡೋಕೆ, ಕಾರ್ಯನಿರ್ವಹಿಸೋಕೆ ಆಗಲ್ಲ. ಅವರು ಕನ್ನಡ ಟೀಚರ್ ಆದರೆ ಕನ್ನಡನೇ ಬೋಧನೆ ಮಾಡಬೇಕು. ಅದು ಬಿಟ್ಟು ನಾನು ಮ್ಯಾಥ್ಸ್ ಮಾಡ್ತೀನಂದ್ರೆ ಆಗಂಗಿಲ್ಲ. ಹಂಗಾಗಿ ಮಕ್ಕಳು ಬುದ್ಧಿವಂತಿಕೆ ಆಗ್ತಾ ಇಲ್ಲ. ಸ್ವಲ್ಪ ಎಲ್ಲರೂ ದಡ್ಡರಾಗಿ ಇದನ್ನ ಮಾಡ್ತಾ ಇದ್ದಾರೆ.
ರಾಜ ಮಹಿಳಾ ಒಕ್ಕೂಟದಲ್ಲಿ ಕೆಲಸ ಮಾಡ್ತಾ ಇರ್ತೀವಿ.
ಹಿಂದ್ಗಡೆ ಹಿಂದೆ.
ನಮಗೆ ಅಪೌಷ್ಟಿಕದ ಸರ್ವೆ ಮಾಡಂತ ಕೊಟ್ಟಿದ್ರು ಫಸ್ಟ್. ಅಂಗನವಾಡಿಗೆ ಹೋಗಿ, ಪ್ರತಿಯೊಂದು ಅಂಗನವಾಡಿಗೆ ಹೋಗಿ ನಾವು ಸರ್ವೆ ಮಾಡಿದ್ವಿ. ಅಲ್ಲಿ ಅಂಗನವಾಡಿ ಟೀಚರ್ಸ್ ಯಾರು ನಮಗೆ ಏನು ಸಪೋರ್ಟ್ ಮಾಡಲಿಲ್ಲ. ಆಮೇಲೆ ಯಾರು ನಮ್ಮ ಕಡೆಗೆ ಅಪೌಷ್ಟಿಕ ಮಕ್ಕಳು ಇಲ್ಲ, ಆಮೇಲೆ ಎಲ್ಲ ಗರ್ಭಿಣಿಯರು ಆರೋಗ್ಯವಾಗಿದ್ದಾರಂತನೇ ನಮಗೆ ರಿಪೋರ್ಟ್ ತೋರಿಸಿದ್ರು. ನಾವು ಮನೆ ಮನೆ ಅಡ್ಡಾಡಿ ಅಪೌಷ್ಟಿಕ ಮಕ್ಕಳದೆಲ್ಲ ತೂಕ ಮಾಡಿ ಅವನ್ನೆಲ್ಲ ನಾವು ಕಂಡು ಹಿಡ್ಕೊಂಡ್ವಿ. ಆಮೇಲೆ ಇಂಥ ಮಕ್ಳು ಅದಾವಂತ ಅಂದಿಂದ ನಮ್ಗೆ ಈಗ ಕರೆದು ಕರೆದು ಹೇಳ್ತಿರ್ತಾರೆ. ನಾವು ಎಷ್ಟೋ ಮಕ್ಕಳನ್ನ ನಾವು ಹೋಗಿ ಸ್ಕೂಲಿಗೆ ಹೋಗಿ ಎಲ್ಲ ಅಂಗನವಾಡಿಗೆ ಹೋಗಿ ತೂಕ ಅದನ್ನೆಲ್ಲ ಮಾಡಿಸ್ಕೊಂಡು, ಮತ್ತು ಪ್ರತಿ ತಾಲೂಕಿನೊಳಗೆ ಡಾಕ್ಟ್ರ್ ಇರ್ತಾರೆ ಆಯಾ ತಾಲೂಕಿಗೆ. ಅಲ್ಲಿ ಹೋಗಿ ಮಕ್ಕಳಿಗೆಲ್ಲ ಚಿಕಿತ್ಸೆ ಕೊಡಿಸಿ ಅವ್ರಿಗೆ ಇದನ್ನು ಮಾಡ್ತಿರ್ತೀವಿ. ಅಲ್ಲಿ ನಾವು ಹೋದ ಟೈಮ್ದಾಗ ಡಾಕ್ಟ್ರಸ್ ಇರೋಂಗೇ ಇಲ್ಲ, ಬರೀ ಕೈಯನ್ನಾರು ಅಟೆಂಡರ್ ಅಷ್ಟೇ ಇದನ್ನು ಮಾಡಿ ಅವ್ರಿಗೆ ಮೆಡಿಷನ್ ಅವನ್ನೆಲ್ಲ ಕೊಡ್ತಾರೆ. ಆಮೇಲೆ ಸರಿಯಾಗಿ ಅಲ್ಲಿ ಆಹಾರದ ವ್ಯವಸ್ಥೆ ಇಲ್ಲ, ಸ್ಕೂಲ್ನೊಳಗೆ ಆಹಾರದ ವ್ಯವಸ್ಥೆ ಇಲ್ಲ ಅಂಗನವಾಡಿ ಸ್ಕೂಲ್ನೊಳಗೆ. ಅದು ಒಂದು ಈಗ ಪಾಕೆಟ್ ಎಲ್ಲ ರೆಡಿಮೇಡ್ ಪಾಕೆಟ್ ಬರ್ತದೆ, ಅದ್ರೊಳಗೆಲ್ಲ ಹುಳ ಬರ್ತಾವೆ ರೀ, ಬಾಲುಳ ಬರ್ತಾವೆ. ನಾವು ಸರ್ವೆ ಮಾಡಿದ ಬಾಲುಳ ಬರ್ತಾವೆ. ಸರಿಯಾಗಿ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ ಮಕ್ಕಳಿಗೆ. ಅಲ್ಲೇ ಕುಡಿಯೋ ನೀರಂತೂ ನಮ್ಮ ಕಡೆ ಸೈಡ್ ಬರುವುದೇ ಇಲ್ಲ ಸರಿಯಾಗಿ. ಎಲ್ಲ ಇದ್ರ ನೀರು, ಹೊಳೆ ನೀರು ಬಿಟ್ಟಿರ್ತಾರೆ, ಅದ್ರೊಳಗೆ ಎಷ್ಟೋ ಹೊಲಸುಗಳು ಬರ್ತಾವೆ, ನೀರು ಹುಳಗಳಾಗಿ ಬರ್ತಾವೆ. ನಾವು ಸೋಸಿ ಕುಡಿಬೇಕಾಗತ್ತೆ ಎಷ್ಟೊತ್ತಿದ್ರು. ಫಿಲ್ಟ್ರ್ ನೀರು ತಂದು ಕುಡಿಯೋಷ್ಟು ನಮ್ಮ ಕಡೆಗೆ ಯೋಗ್ಯತೆ ಇಲ್ಲ. ನಾವು ದುಡಿಯೋರು, ಕೂಲಿ ಕಾರ್ಮಿಕರು.
ತೆಗಿಯವ್ವ ಓ ತಂಗಿ.
ಮೆರವಣಿಗೆ ಹೊರಟಿದ್ದೇವೆ, ದಿನ ದಿನವೂ ಅನುದಿನವೂ ಈ ನೆಲದ ಹೆಣ್ಣುಗಳು, ದಿನ ದಿನವೂ ಅನುದಿನವೂ ಈ ನೆಲದ ಹೆಣ್ಣುಗಳು ಮೆರವಣಿಗೆ ಹೊರಟಿದ್ದೇವೆ, ಮೆರವಣಿಗೆ ಹೊರಟಿದ್ದೇವೆ.
ಹೋಗ್ತೀವಲ್ಲ, ಇದು ಬ್ಯಾನೆ ಅದು ಬ್ಯಾನೆ ಅಂತ ತೋರ್ಸ್ಕೊಂತೀವಿ ಅಂತ ಅದು ಚಲೋ ಗುಳಿಗೆ ಕೊಡಲ್ಲ. ಅವ್ರು ಏನು ಹೇಳ್ಬಿಡ್ತಾರೆ ಅಂದ್ರೆ, ನಿಮ್ಗೇನು ವಯಸ್ಸಾಗೈತೆ ಅಂದ್ರಣ ಬಡ ಬಡ ಯಾವ್ದು ಒಂದು ಎರಡು ಬರ್ದ್ರಣ ಕಳ್ಸಿಬಿಟ್ರಣ, ಸರಿ ನೋಡಂಗಿಲ್ಲ ಒಟ್ಟ. ಹಾಂ, ಹಂಗಿಲ್ಲ.
ಸರ್ಕಾರ
ಹಾಂ, ಇರ್ತಾರ, ಡಾಕ್ಟ್ರ್ ಇರ್ತಾರ, ಆಟ ಕೇಳ್ತಾರ, ವಯಸ್ಸಾಗ್ಯಾವ ಅಂತಾರ, ಬಡ ಬಡ ಎರಡು ತಮ್ಮ ಔಷಧ ಬರ್ತಾರ, ಕಳಿಸ್ಬಿಡ್ತಾರೆ.
ಡಾಕ್ಟರ್ಸ್ ಇರ್ತಾರಮ್ಮ ಹೋದಾಗ?
ಅದು ಏನಾಗೈತೆ ಅಂತ ನೋಡಾಗಲ್ಲ, ಅದಕ್ಕೇನು ಹೊಟ್ಟೆ ಬೇನೆ ಆಗೈತೆ ಅಂತ ನೋಡಲ್ಲ, ಕಾಲು ಬೇನೆ ಆಗೈತೆ ಅಂತ ನೋಡಲ್ಲ, ಕಡೆಗೆ ಅದು ಜೋಡ್ ಬಂದು ಓದ್ಕೊಂಡು ಹೋಗ್ತಾರ ಅಂದ್ರೆ ನೋಡಲ್ಲ. ಹಾಂ,
ಹೊಲ ಇಲ್ಲ, ಮನೆ ಇಲ್ಲ, ಏನು ಒಂದಿಲ್ಲ. ದೇವದಾಸರ ಹೆಸ್ರನ ಇಲ್ಲ. ಯಾವಾಗಲಿದ್ದ ಮುದಿಯರ ಹಾಕ್ ಬಂದೀವಿ, ನಮ್ಮ ಹೆಸ್ರನ್ನ ತುಂಬಿಸ್ಯಾವಡ್ರು ಏನಿಲ್ಲ. ಬರೀ ಹಿಂಗ ದುಡ್ಕೊಂಬೋದು ತಿಂಬೋದು ನಾವು.
ಗೌರ್ಮೆಂಟ್ ಹೆಸರು ಸೇರ್ಸ್ರಿ ಅಂತ ಹೇಳಿರಿ.
ಆವಾಗಿನ ಮಂದಿ ಸೇರ್ಸ್ಕೊಂಡಾರ ಅವ್ರು. ಆಗಿನ ಮಂದಿ ಸೇರ್ಸ್ಯಾಡ, ಈಗ ನಮ್ಮ ಸೇರ್ಸಿಲ್ಲ ಅಂತ ನಾವು ಎಲ್ಲಿ ಹೋಗಿದ್ವಿ ಎಲ್ಲಿಗೆ.
ಪಟ್ಟಿಯಲ್ಲಿ ಏನ್ ಸೇರಿಸ್ಬೇಕಮ್ಮ? ತಿಂಗ್ಳು ಎಷ್ಟು ಕೊಡ್ಬೇಕು ನಿಮ್ಗೆ?
ಶಾಲಿ ಓದಿಸಿವಿ, ಲಕ್ಷ ಗಟ್ಟಲೆ ಎಲ್ಲ ಮಾಡೀವಿ, ಗೌರ್ಮೆಂಟ್ ನೌಕರಿ ಇಲ್ಲ. ದುಡ್ಡು ಮರ್ಕೆ ದುಡ್ಕೊತಾಳ ಉಣ್ತಾಳ ಮಗಳು. ಮತ್ತೆ ಅಟ್ಟೆ MA MPL MA ತನ ಮುಗಿಸ್ತಾಳ. ಮತ್ತೆ ಏನು ಒಬ್ಬ ಮಗಳು ಇಲ್ಲೇ ರಾಯಚೂರಿಗೆ ಹಚ್ಚಿನಿ ಯೂನಿವರ್ಸಿಟಿ.
ಅಲ್ಲ,
ಹಾಂ, ಮತ್ತೆ ಇದಕ್ಕೆ ನೋಡ್ರಿ, ನಮ್ಮ ಬೆಟ್ಟಕ್ಕೆ ಸೇರ್ಸತ್ತ ನಾವು ಬಿಡಲ್ಲ ನೋಡ್ರಿ. ಸೇರ್ಸಬೇಕು ನಮ್ಗೆ.
ಮತ್ತೆ ಏನ್ ಸೇರಿಸ್ಬೇಕು ನಿಮ್ಗೆ?
ನಮ್ಮ ದೇವದಾಸರ ಅಂತ ಮತ್ತೇನಿಲ್ಲ, ಬಸವರ ಅಂತ ಅಷ್ಟೇ ನೋಡ್ರಿ, ಮತ್ತೇನಿಲ್ಲ.
ಕೈ ಮುಟ್ಟಲ್ಲ ನೋಡ್ರಿ. ಏನಾಗ್ಯದ ಅಂತ ನಮ್ಗೆ ಆರಾಮಿಲ್ರಿ, ಜ್ವರ ಬಂದವು, ಮೈ ಕೈ ನೋವು ಆಗ್ಯದ ಅಂತಂದ್ರೆ ಆತ ಅಲ್ಲಿ ಗೋಲ್ ಕೊಡ್ತಾರ, ಅಲ್ಲಿಗೆ ಮೇಡಮ್ ಹತ್ರ ಹೋಗು, ಗೋಲ್ ಕೊಡ್ತಾಳ, ಆಯ್ತು ಆರಾಮ ಆತದ ಹೋಗು ಅಂತ. ಆರಾಮ ಆಗ್ಲಿಕ್ಕಂದ್ರೆ ಮತ್ತೆ ಹೋದ್ರೆ ಏನಂತಾರ, ರಾಯಚೂರ್ಗೆ ಹೋಗ್ರಿ, ರಿಮ್ಸಿಗೆ ಹೋಗ್ರಿ ಅಂತಾರೆ ಸರ್. ನಮ್ಮಂಥವ್ರು ರಿಮ್ಸಿಗೆ ಹೋದ್ರೆ ನಮ್ಗೆ ಏನು ಗೊತ್ತಾಗಲ್ರಿ. ಎಲ್ಲಿ ಚೀಟ ರೂಮ್ನಾಗ ಹೋದ್ರೆ ಡಾಕ್ಟ್ರ್ ಇರ್ತಾರಂತ ನಮ್ಗೆ ಗೊತ್ತಾಗ್ತದಲ್ರಿ ಸರ್. ನಾವು ಬಟ್ಟೆ ಹೋಗ್ತೀವಿ ಎಲ್ಲ, ನಮ್ಗೆ ಸೈನ್ ಮಾಡಕ್ ಬರಲ್ಲ.
ಊರಾಗ
ನಮ್ಮೂರಾಗ ಚೆನ್ನಾಗಿರ್ಬೇಕು, ಶಾಲೆಯಲ್ಲಿ ಇರ್ಬೇಕ್ರಿ. ಶಾಲೆಯಲ್ಲಿ ಅಂದ್ರ ಏನ್ ಚೆನ್ನಾಗಿಲ್ಲ ನೋಡ್ರಿ ಸರ್. ಹಂಗೆ ಅಲ್ಲಿ ಬಾತ್ರೂಮ್ ಕುಂದ್ರಕಿಲ್ರಿ, ಇಂಟ್ರಲ್ ಮಾಡಕ್ಕಿಲ್ರಿ. ಈಗ 10ನೇ ಕ್ಲಾಸ್ ಹುಡುಗರು ಎಲ್ಲಿ ಬಯಟ ಹೊರಗೆ ಜಾಗ ಇಲ್ರಿ, ಎಲ್ಲಿ ಮಾಡ್ಬೇಕು ಅಂಥವೆಲ್ಲ ಕೇಳಿದ್ರ ಎಲ್ಲಿ ಹೋಗಿ ಕೇಸ್ ಕೇಳ್ರಿ, ಇಲ್ಲಿ ಹೋಗಿ ಕೇಸ್ ಕೇಳ್ರಿ. ಅಧ್ಯಕ್ಷ ಆದವ್ರು ಉಪಾಧ್ಯಕ್ಷ ಆದವ್ರನ್ನ ಎಲ್ಲಾರನ್ನ ಕೇಳಿದ್ರೆ ಇಲ್ಲಿ ಏನ್ ಕೇಳ್ತ್ರಿ, ಅಲ್ಲಿ ಪಂಚಾಯತಿಗೆ ಹೋಗ್ರಿ, ಅಲ್ಲಿಗೆ ಹೋಗ್ರಿ ಅಂತ ಹೇಳ್ತಾರ ಸರ್. ನಾವು ಹೋದ್ರೆ ಏನಂತಾರ, ಅಯ್ಯ ಉಡ ಬೈ ಆಡೆ ಮಾట్లాಡ ಈ ಉಡ ಮಾట్లాಡ ಇಟ್ಲ ಅಂತಾರ.
ನಾವು ರೊಕ್ಕ ತಗಬೇಕು ಬಸ್ ಚಾರ್ಜ್ಗೆ ಅಂದ್ರೆ ಟೈಮ್ ನಾವು ಬಸ್ ಟೈಮ್ ಬರ್ಬೇಕಲ್ರಿ, ಬರಲ್ರಿ. ಟೈಮ್ ಬಸ್ ಟೈಮ್ ಬರಲ್ಲ. ನಾವು ರೊಕ್ಕ ಚಾರ್ಜ್ಗೆ 300 ರೂಪಾಯಿ 400 ರೂಪಾಯಿ ಆದ್ರೂ ಆಗಲ್ಲ ನಮ್ಗೆ. ಒಂದು ದಿವ್ಸಕ್ಕೆ ಆತದ, ಮತ್ತೆ ಎರಡನೇ ದಿವ್ಸಕ್ಕೆ ನಮ್ಗೆ ಬುತ್ತಿ ಊಟ ಅವ್ರು ಒಂದು ಟೈಮ್ ಊಟ ಕೊಟ್ರೆ ನಮ್ಗೆ ಆತದ. ನಮ್ಮ ಚಾಯ್ ಪಾನಿಗೆ ಎಲ್ಲ ಅಷ್ಟಕ್ಕೆ ಅದಕ್ಕೆ ಬೇಕು ರೀ. ಅದಕ್ಕಲ್ಲೇ ನಮ್ಗೆ ದವಾಖಾನೆ ಒಳ್ಳೆ ದವಾಖಾನಿಗೆ ಡಾಕ್ಟ್ರುಗಳು ಬೇಕು, ಒಳ್ಳೆಗೆ ಹುಡುಗರಿಗೆ ಸ್ಕೂಲ್ಗೆ ಮಾಸ್ಟ್ರು ಟೀಚರ್ ಬೇಕು. ಮಾಸ್ಟ್ರು ಟೀಚರು ಎಲ್ಲ ಅಷ್ಟು ಇದ್ದ ಕಾಸಿ ನಿಂತು ಊಟ ಮಾಡಲಿಗೂ ಹುಡುಗರಿಗೆ ಹುಳ ಪಳ ಅಂತಾರ್ರಿ. ಊಟ ಸರಿಗ ಮಾಡಲ್ಲ, ಮನೆಗೆ ಬಂದು ಮಾಡ್ತಾರೆ. ಸ್ವಲ್ಪ ಅದನ್ನೇ ಸ್ವಲ್ಪ ಇದು ಮಾಡ್ಬೇಕ್ರಿ. ಚೆನ್ನಾಗಿ ಮಾಡ್ಸಿ ಕಾಸಿ ಇವ್ರು ನಾಲ್ವರು ಇದ್ದು ಬಂದು ಕಾಸಿ ಊಟ ಹೆಂಗೆ ಮಾಡ್ತಾರೆ, ನೀವು ಮಾಡ ಬಂದಾಗ ಏನು ಮಾಡ್ತಾರೆ, ಚಲೋ ಮಾಡ್ತಾರಂತ ಓಡಾಡ್ತಾರ್ರಿ. ಆಗ ಆ ಹಿಂದಗಡೆ ಏನು ಮಾಡ್ತಾರೆ, ಹುಡುಗರಿಗೆ ಸ್ವಲ್ಪ ಹುಳ ಕಂಡ್ರೆ ಊಟ ಮಾಡಲ್ಲ, ಮನೆಗೆ ಬಂದು ಬಿಡ್ತಾರೆ. ಚಲಿದ್ದರೆ ಮಂದಿ ಮನೆಗೆ ಬಂದು ಬಿಡ್ತಾರೆ. ಹಂಗೆ ಮಾಡಬಾರ್ದಂತ ನಾವು ಹೇಳ್ತೀವಿ ನೋಡಿ.
ಮಕ್ಕಳು ಓದ್ತಾರೆ, ನಾವು ಚೆನ್ನಾಗಿ ಓದ್ತಾರೆ.
ಓದ್ತಾರ, ಹೋಗೋದಿಲ್ಲ. ನಾವೇನು ನೋಡ್ತೀವೇನ್ರಿ, ಸಾಲಿಗೆ ಒಂದೇ ಕಟ್ಟು ಕಳಿಸ್ತೀವಿ ರೀ. ನಮ್ಮೂರಾಗ ಐದಾರು, ನಮ್ಮ ಓಣ್ಯಾಗ ಅಂದ್ರೆ ಐದಾರು ಜನ ಫೇಲ್ ಆಗಿಬಿಟ್ಟಾರ್ರಿ 10ನೇ ಕ್ಲಾಸ್ ಹುಡುಗರು.
ಶುದ್ಧ ನೀರನ್ನು ಕುಡಿದ್ರೆ ಇಲ್ಲಿಗೆ ಆರೋಗ್ಯ ಕೆಟ್ಟೋಗಿ ಆ ಹಾಸ್ಪಿಟ್ಲ್ ಈ ಹಾಸ್ಪಿಟ್ಲು ಖಾಸಗಿ ಹಾಸ್ಪಿಟ್ಲ್ ಹೋದ್ರೂ ನಮ್ಮನ್ನು ಬಡ ಜನರು ಹಚ್ಕೊಂಬೋದಿಲ್ಲ. ಅಲ್ಲಿ ಸರಿಗೆ ಕೊಡುವಂಥ ಮೆಡಿಸನ್ಗಳು ನಮ್ಗೆ ಸರಿಗೆ ಸಿಗೋದಿಲ್ಲ. ದುಡ್ಡು ಆಸ್ಪತ್ರೆಗೆ ಹೋದ್ರೆ ನಮ್ಗೆ ದುಡ್ಡು ಬೇಕಾಗ್ತದೆ. ನಾವು ಬಡ್ರು ಎಲ್ಲಿಂದ ತರಬೇಕು? ಲಕ್ಷಾಂತರ ಗೊತ್ತ ರೊಕ್ಕ ನಾವು ಖರ್ಚು ಮಾಡ್ಬೇಕಂದ್ರೆ ನಮ್ಮಿಂದ ಆಗುದು. ಬೇರೆ ಒಂದು ಊರಿಗೆ ದೇಶಕ್ಕೆ ಹೋಗಿ ನಾವು ಜೀವನ ಮಾಡಿ ಬರೋದೆಷ್ಟು, ದುಡ್ಡು ಸಂಪಾದನೆ ಮಾಡೋದೆಷ್ಟು. ಹೀಗಾಗಿ ಎಲ್ಲವಷ್ಟು ಇದೇ ರೀತಿಯಾಗಿ ನಾವು ಸರ್ಕಾರಕ್ಕೆ ಗಮನ ಕೊಡುತ್ತಾ ಇದ್ದೇವೆ. ಆದರೂ ನಮ್ಮನ್ನ ಇಲ್ಲಿವರೆಗೆ ಹಚ್ಕೊಂಡಿಲ್ಲ. ಇನ್ನು ಮುಂದೆ ಹಿಂಗೆ ಮಾಡಿದ್ರೆ ನಾವು ಇನ್ನು ಮುಂದೆ ಏನು ಮಾಡುವುದೆಲ್ಲ ಮಾಡ್ತೀವಿ. ನಮ್ಮ ರಾಯಚೂರಲ್ಲಿ ನಾವು ಧರಣಿ ಮಾಡಿದ್ರೆ ನಮಗೆ ಸೌಲಭ್ಯ ಸಿಗ್ತದೆ. ಆದರೆ ಬೇರೆ ರಾಜ್ಯಗಳಲ್ಲಿ ಧರಣಿ ಮಾಡಲ್ಲ, ಬೇರೆ ರಾಜ್ಯದಲ್ಲಿ ಸಿಗೋದಿಲ್ಲ. ಬೇರೆ ರಾಜ್ಯಗಳಲ್ಲಿ ಬಹಳಷ್ಟು ತೊಂದರೆ ಇದೆ, ಬೇರೆ ರಾಜ್ಯಗಳಲ್ಲಿ ಬಹಳಷ್ಟು ಕಠಿಣವಾದ ತೊಂದರೆಗಳಿದೆ. ಆದರೂ ನಗಲು ಸರ್ಕಾರಕ್ಕೆ ಗಮನಕ್ಕೆ ಬರೋದಿಲ್ಲ. ಬರಬೇಕಂತ ನಾವು ಈ ಹೋರಾಟನ ನಡೆಸಿದ್ದೇವೆ. ಇಲ್ಲಿಗೆ ಮುಕ್ತಾಯ.
ಅದನ್ನ ಕಾರ್ಯರೂಪ ತರಕ್ಕೆ ಅವ್ರ ಸಹಭಾಗಿತ್ವದಲ್ಲಿ ನಾವು ಕೆಲಸ ಮಾಡ್ತೀವಿ.
ಸರ್, ಮೇನ್ ಡಿಮ್ಯಾಂಡ್ ಏನು ಸರ್ ಅಂತ?
ಅನಿಮಿಯಾ ಕಡಿಮೆ ಮಾಡಬೇಕು, ಶಿಕ್ಷಣ ಕ್ವಾಲಿಟಿ ಇಂಪ್ರೂವ್ ಮಾಡಬೇಕು, ಕುಡಿಯೋ ನೀರು ಸಮರ್ಪಕವಾಗಿ ಕೊಡಬೇಕು, ಆಮೇಲೆ ಆರೋಗ್ಯ ಸೌಲಭ್ಯಗಳನ್ನ ಇಂಪ್ರೂವ್ ಮಾಡಬೇಕು.
ಇದು RO plant repair ಬಗ್ಗೆ ಒಂದು ಬೇಡಿಕೆ ನಮಗೆ ಕೊಟ್ಟಿದ್ದರು. ಆ ಟೈಮ್ ನಮ್ಮ ಜಿಲ್ಲೆಯಲ್ಲಿ 175ವರೆಗೆ RO plants dysfunction ಇತ್ತು. ಸ್ವಂತ ಇದು ಆಕ್ಷನ್ ಪ್ಲಾನ್ ಇಂದ ನಾವು 50ವರೆಗೆ RO plants already function ಮಾಡಿದ್ದೀವಿ, ರಿಪೇರ್ ಮಾಡಿದ್ದೀವಿ. ಈಗ ಕೂಡ 52 ಆಕ್ಷನ್ ಇದು RO plant ಸ್ವಲ್ಪ ಜಾಸ್ತಿ ದುಡ್ಡು ಬೇಕಿರೋದು ಅಂತ ನಾವು DC sir ಮುಖಾಂತರ KKRDBಗೆ ನಾವು ಅದು ಆಕ್ಷನ್ ಪ್ಲಾನ್ ಕಳಿಸಿದ್ದೀವಿ. ಸೊ ಅದು ಆ ಕಡೆಯಿಂದ ಒಂದು ಬಾರಿ ಸ್ಯಾಂಕ್ಷನ್ ಆಗಿದ್ರೆ ಅದು ಕೂಡ ರಿಪೇರ್ ಆಗತ್ತೆ. ಜೊತೆಗೆ ಉಳಿದ ನಮ್ಮ ಜಲಧಾರ ಅಥವಾ ಜಲ್ ಜೀವನ್ ಪ್ರಾಜೆಕ್ಟ್ ಅಲ್ಲಿ ವಾಟರ್ ಪ್ಯೂರಿಫಿಕೇಶನ್ ಬಗ್ಗೆ ಏನೇನ್ ಕಾಳಜಿ ವಹಿಸಬೇಕು, ಏನೇನ್ ಇಂಪ್ರೂವ್ಮೆಂಟ್ ಮಾಡಬೇಕು, ಅದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಸೊ ಇದು ಕೆಲವು ತಿಂಗಳಲ್ಲಿ ನಮ್ಮ ಜಿಲ್ಲೆಯಲ್ಲಿ ಎಲ್ಲ major repair RO plants ಏನಿದೆ ಎಲ್ಲ ಶುರು ಆಗುತ್ತೆ ಅಂತ ನಾವು ಪ್ರಯತ್ನ ಮಾಡ್ತೀವಿ.
ಸರ್ಕಾರ ತಮ್ಮ ಬೇಡಿಕೆಗಳನ್ನ ಈಡೇರಿಸುವವರೆಗೂ ಕೂಡ ನಮ್ಮ ಅಹೋರಾತ್ರಿ ಪ್ರತಿಭಟನೆ ಮುಂದುವರಿಯಲಿದೆ ಅಂತ ಪ್ರತಿಭಟನಾಕಾರರು ತಿಳಿಸಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.